ಹಾಯ್ ಎಲ್ರಿಗೂ ನಮಸ್ಕಾರ. ಗೃಹಲಕ್ಷ್ಮಿಯರಿಗೆ ಎರಡು ಸಾವಿರ ರೂಪಾಯಿ ಹಣ ಏನಿದೆ ಸರ್ಕಾರದಿಂದ ಕ್ಯಾನ್ಸಲ್ ಆಯಿತು, ಹೌದಾ ಸ್ನೇಹಿತರೆ? ತುಂಬ ಅಂದ್ರೆ ತುಂಬ ಜನ ಕೇಳ್ತಾ ಇದ್ದೀರಾ, ಮಹಿಳೆಯರ ಖಾತೆಗೆ ಬರಬೇಕಿದ್ದ ಹಣವನ್ನು ಸರ್ಕಾರ ವಾಪಸ್ ಪಡಿತಾ? ಕಂಪ್ಲೀಟ್ ಆದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮಗೆ ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆದರೆ ನಮಗೆ ಸಪೋರ್ಟ್ ಮಾಡೋದಾಗುತ್ತೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಸಬ್ ಸಬ್ಸ್ಕ್ರೈಬ್ ಆಗಲಿಕ್ಕೆ ಗೊತ್ತಾಗಲಿಲ್ಲ ಅಂತಂದರೆ ನೋಡ್ತಾ ಇರ್ಬೋದು, ಸಬ್ಸ್ಕ್ರೈಬ್ ಅಂತ ಬಟನ್ ಮೇಲೆ ಕ್ಲಿಕ್ ಮಾಡ್ಬಿಡು, ಆಲ್ ಆಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಸರ್ಕಾರದಿಂದ ಏಳನೇ ಕಂತಿನ ಹಣವನ್ನು ಬ ಬಿಡುಗಡೆ ಮಾಡಿ ಮಾರ್ಚ್ ಹತ್ತನೇ ತಾರೀಕಿನಿಂದಲೇ ಬಿಡುಗಡೆ ಮಾಡಿತ್ತು ಸ್ನೇಹಿತರೆ. ಕಮ್ಮಿ ಅಂದರೂ ಒಂದು ಹತ್ತರಿಂದ ಹನ್ನೊಂದು ಹನ್ನೆರಡು ದಿನ ಆಯಿತು. ಹಾಗಾಗಿ ಆ ರಿಲೀಸ್ ಮಾಡಿ ಎರಡೇ ದಿನಕ್ಕೆ ಸರ್ಕಾರದವರು ವಾಪಸ್ ಪಡ್ಕೊಂಡಿರುವಂಥದ್ದು ಸ್ನೇಹಿತರೆ. ರಿಲೀಸ್ ಮಾಡಿ ಎರಡೇ ದಿನಕ್ಕೆ ವಾಪಸ್ ಪಡ್ಕೊಂಡಿರುವಂಥದ್ದು ಯಾಕೆ ಸ್ನೇಹಿತರೆ, ಇದನ್ನು ನಾನು ನಿಮಗೆ ಫಸ್ಟ್ ತಿಳಿಸ್ಕೊಡ್ತೀನಿ. ಸರ್ಕಾರ ಹಣವನ್ನು ಎರಡೇ ದಿನಕ್ಕೆ ವಾಪಸ್ ಯಾಕೆ ಪಡ್ಕೊಳ್ತು ಸ್ನೇಹಿತರೆ? ಮೊದಲ ಕಾರಣ ಬಂದುಬಿಟ್ಟು ಫೇಕ್ ಅಪ್ಲಿಕೇಶನನ್ನು ತುಂಬ ಅಂದರೆ ತುಂಬ ಜನ ಹಾಕಿದ್ದಾರೆ. ಫೇಕ್ ಅಪ್ಲಿಕೇಶನ್ ಸರ್ಕಾರಕ್ಕೆ ಕಂಡು ಬಂದಿದೆ ಸ್ನೇಹಿತರೆ. ಫೇಕ್ ಅಪ್ಲಿಕೇಶನ್ ಅಂದರೆ ನೀವು ಏನಂತ ಕೇಳ್ಬೋದು ಅಂದರೆ, ಈಗ ಫೇಕ್ ಅಂತಂದರೆ ಹೇಗಂತಂದರೆ, ಇವಾಗ ಫೇಕ್ ಡಾಕ್ಯುಮೆಂಟ್ಗಳನ್ನು ಕ್ರಿಯೇಟ್ ಮಾಡಿಬಿಟ್ಟು ಗೃಹಲಕ್ಷ್ಮಿ ಯೋಜನೆಗೆ ಫೇಕ್ ಅರ್ಜಿಯನ್ನು ಸಲ್ಲಿಸುವಂಥದ್ದು ಸ್ನೇಹಿತರೆ. ಇದಕ್ಕೆ ನಾವು ಫೇಕ್ ಫೇಕ್ ಅಪ್ಲಿಕೇಶನ್ ಅಂತ ಕರಿತೀವಿ ಸ್ನೇಹಿತರೆ. ಎರಡನೇ ಒಂದು ಕಾರಣ ಬಂದುಬಿಟ್ಟು ಸ್ನೇಹಿತರೆ, ನಿಮಗೆ ಇನ್ನು ಏಳನೇ ಕಂತಿನ ಹಣ ಬಂದಿಲ್ವಾ ಸ್ನೇಹಿತರೆ? ಏನು ವರಿ ಮಾಡ್ಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ನೀವು ಏಳನೇ ಕಂತಿನ ಹಣ ಬಂದಿದೆಯಾ ಬಂದಿಲ್ವ ಅಂತ ಚೆಕ್ ಮಾಡ್ಲಿಕ್ಕೆ ಹೋದಾಗ ನಿಮಗೆ ಟ್ಯಾಕ್ಸ್ ಪೇಯರ್ ಅಂತ ಒಂದು ಆಪ್ಷನ್ ಬಂದಿದೆಯಾ ಸ್ನೇಹಿತರೆ. ಅದಕ್ಕೆ ನೀವು ಏನು ಟ್ಯಾಕ್ಸ್ ಅಂತ ತಗೊಳ್ಬೇಡಿ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಟ್ಯಾಕ್ಸ್ ಪೇಯರ್ ಅಂತ ಒಂದು ಆಪ್ಷನ್ ಬಂದಿದ್ರೆ ನಿಮಗೆ ನೀವು ಟ್ಯಾಕ್ಸ್ ಪೇಯರ್ ಆಗಿರ್ತೀರಾ. ನೀವು ಟ್ಯಾಕ್ಸ್ ಪೇಯರ್ ಆಗಿದ್ದರೆ, ನೀವು ಟ್ಯಾಕ್ಸ್ ಪೇಯರ್ ಆಗಿಲ್ಲ ಅಂತಂದರೆ ನೀವು ಏನು ಏನು ಚಿಂತೆ ಮಾಡ್ಲಿಕ್ಕೆ ಹೋಗಬೇಡಿ. ಆದರೆ ನೀವು ಟ್ಯಾಕ್ಸ್ ಪೇಯರ್ ಆಗಿದ್ದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ. ಆದರೆ ನಿಮಗೆ ಏನಾಗ್ತಿದೆ ಅಂತಂದ್ರಲ್ಲಿ, ನೀವು ಟ್ಯಾಕ್ಸ್ ಪೇಯರ್ ಅಂತ ಬಂದಿದ್ದರೆ ನಿಮಗೆ ನೀವು ನಿಮಗೆ ಹಣ ಬರೋದಿಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ. ಆದರೆ ನಿಮಗೆ ಟ್ಯಾಕ್ಸ್ ಪೇಯರ್ ಅಂತ ಬಂದಿಲ್ಲ ಅಂತಂದರೆ ಕೊಂಡಿ ಖಂಡಿತವಾಗಿಯೂ ನಿಮಗೆ ಗೃಹಲಕ್ಷ್ಮಿ ಏಳನೇ ಕಂತಿನ ಹಣ ಬರುವಂಥದ್ದು ಸ್ನೇಹಿತರೆ. ಆದರೆ ಇಲ್ಲಿ ಸರ್ಕಾರ ಮೊದಲೇ ಹೇಳಿತ್ತು, ಯಾರು ಟ್ಯಾಕ್ಸ್ ಪೇ ಮಾಡ್ತಾರೆ ಸರ್ಕಾರಕ್ಕೆ ಅವರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಇಲ್ಲ ಸ್ನೇಹಿತರೆ. ನಿಮಗೆ ಟ್ಯಾಕ್ಸ್ ಪೇಯರ್ ಅಂತ ಬಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ. ಆದರೆ ಟ್ಯಾಕ್ಸ್ ಪೇಯರ್ ಅಂತ ಬಂದಿಲ್ಲ ಅಂತಂದರೆ ಖಂಡಿತವಾಗಿಯೂ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಆದರೆ ಮತ್ತೊಂದು ಕಾರಣ ಇರುವಂಥದ್ದು ಸ್ನೇಹಿತರೆ, ತುಂಬ ಅಂದರೆ ತುಂಬ, ಇವಾಗ ಮೂರನೇ ಕಾರಣ ಹೇಳಲಿಕ್ಕೆ ಹೊರಟಿರುವಂಥದ್ದು ನಾನು, ತುಂಬ ಅಂದರೆ ತುಂಬ ಜನರ ಆಧಾರ್ ಕಾರ್ಡ್ ಮತ್ತು ಏನೆಲ್ಲ ಡಾಕ್ಯುಮೆಂಟ್ಸ್ ಇದೆ ಅದನ್ನು ಮಿಸ್ಮ್ಯಾಚ್ ಆಗಿರುವಂಥದ್ದು. ತುಂಬ ಅಂದರೆ ತುಂಬ ಅಡ್ರೆಸ್ ಮಿಸ್ಮ್ಯಾಚ್ ಆಗಿರುವಂಥದ್ದು, ಆಧಾರ್ ಕಾರ್ಡ್ ಮಿಸ್ಮ್ಯಾಚ್ ಆಗಿರುವಂಥದ್ದು, ನೇಮ್ ಮಿಸ್ಮ್ಯಾಚ್ ಆಗಿರುವಂಥದ್ದು, ಅಡ್ರೆಸ್ ಮಿಸ್ಮ್ಯಾಚ್ ಆಗಿರುವಂಥದ್ದು. ತುಂಬ ಅಂದರೆ ತುಂಬ ಜನ ಇದು ಇದೇ ಮಿಸ್ಮ್ಯಾಚ್ ಆಗಿರುವಂಥದ್ದು ಸ್ನೇಹಿತರೆ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಅಡ್ರೆಸ್ ನೇಮ್ ಮಿಸ್ಮ್ಯಾಚ್ ಆಗಿರುವಂಥದ್ದು ಮತ್ತು ಆಧಾರ್ ಕಾರ್ಡ್ ಮತ್ತು ಏನು ನಿಮ್ಗೆ ಏನು ಡಾಕ್ಯುಮೆಂಟ್ಸ್ಗಳಿವೆ ಅದರಲ್ಲಿ ನೇಮ್ ಮಿಸ್ಮ್ಯಾಚ್ ಮಾಡಬಾರ್ದು ಸ್ನೇಹಿತರೆ. ಖಂಡಿತವಾಗಿ ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ, ಏನು ವರಿ ಮಾಡ್ಕೊಳ್ಬೇಡಿ. ಸ್ವಲ್ಪ ಅಂದರೆ ಸ್ವಲ್ಪ ಫೇಕ್ ಅಪ್ಲಿಕೇಶನ್ಗಳು ರಾಜ್ಯ ಸರ್ಕಾರಕ್ಕೆ ಕಂಡು ಬಂದಿರುವಂಥದ್ದು. ಅಂದರೆ ಇದು ಏನು ಎಲ್ಲ ಏನು ಫೇಕ್ ಅಪ್ಲಿಕೇಶನ್ ಇಲ್ಲ, ಆದರೆ ಸ್ವಲ್ಪ ಸ್ವಲ್ಪ ಜನ ಮಾತ್ರ ಫೇಕ್ ಅಪ್ಲಿಕೇಶನ್ ಹಾಕಿರುವಂಥದ್ದು ಸ್ನೇಹಿತರೆ. ಏನು ವರಿ ಮಾಡ್ಕೊಳ್ಬೇಡಿ, ರಾಜ್ಯ ಸರ್ಕಾರ ಖಂಡಿತವಾಗಿಯೂ ಎಲ್ರಿಗೂ ಕೂಡ ಸದ್ಯದಲ್ಲೇ ಹಣ ರಿಲೀಸ್ ಮಾಡಲಾಗುವಂಥದ್ದು ಅಂತಲೇ ಹೇಳ್ಬೋದು. ಆದರೆ ಇವಾಗ ಸ್ಟಾಪ್ ಮಾಡಿರುವಂಥದ್ದು, ಏನು ವರಿ ಮಾಡ್ಕೊಳ್ಬೇಡಿ. ಖಂಡಿತವಾಗಿಯೂ ಯಾರಿಗೂ ಇನ್ನು ಇನ್ನು ಯಾವಾಗ ಕಂಟಿನ್ಯೂ ಮಾಡುತ್ತೆ ಅವಾಗಿಂದ ಹಣ ಬರ್ತಾ ಹೋಗುತ್ತೆ. ಆದರೆ ಇಂದು ಸ್ಟಾಪ್ ಮಾಡಿರುವಂಥದ್ದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಕಂಟಿನ್ಯೂ ಮಾಡ್ರು ಮಾಡ್ಬೋದು ಅಂತಲೇ ಹೇಳ್ಬೋದು. ಯಾಕಂತಂದರೆ ಬೇಗ ಮಾಡ್ತಾರೆ ಕಂಟಿನ್ಯೂ, ಎಲೆಕ್ಷನ್ ಹತ್ರ ಬರ್ತಾ ಇರುವಂಥದ್ದು ಕಂಟಿನ್ಯೂ ಮಾಡ್ತಾರೆ ಖಂಡಿತವಾಗ್ಲೂ. ಎಲ್ರಿಗೂ ಗೃಹಲಕ್ಷ್ಮಿ ಯೋಜನೆ ಹಾಕಿ ಹಾಕ್ತಾರೆ ಅಂತಲೇ ಹೇಳ್ಬೋದು. ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಬಂದೇ ಬರುತ್ತೆ, ಎಲ್ಲರೂ ಚೆಕ್ ಮಾಡ್ಕೊಳ್ಳಿ. ಆದರೆ ನೀವು ಟ್ಯಾಕ್ಸ್ ಪೇಯರ್ ಆಗಿದ್ದರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ. ಟ್ಯಾಕ್ಸ್ ಪೇಯರ್ ನೀವು ಅಲ್ಲ ಅಂತಂದರೆ ಖಂಡಿತವಾಗಿಯೂ ಎಲ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರುವಂಥದ್ದು. ಏನು ವರಿ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಗೈಸ್ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಮುಗಿಸೋಕ್ಕಿಂತ ಮುಂಚೆ ಸಣ್ಣ ರಿಕ್ವೆಸ್ಟ್, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.